ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಪುಷ್ಪ ಫಿಲಮ್ಗೆ ಬಂದಿದ್ದೀವಿ ನಾವು, ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ. ಪ್ರಜ್ಜು, ಅಶೋಕ, ವಿಹಾನು ಎಲ್ಲ. ರಕ್ಷಿ ಹಾಯ್, ಹಾಯ್ ಕಾ. ವಿಹಾನ್ ಹಾಯ್ ಹೇಳು. ಏನು ಮಾಡ್ತಾ ಇದ್ಯಾ? ಹಾಕೋದು ಬಿದ್ದು ಬೀಳಿಸ್ಬಿಡ್ತೀಯಾ? ಹಾಕ್ಬೇಕಾ? ಹಾಂ, ಹಾಕ್ಸ್ಕೊ ಆಂಟಿ ಹತ್ರ. ಪ್ರಜ್ಜೋರೆಲ್ಲ ಇನ್ನೂ ಬರ್ತಾ ಇದ್ದಾರೆ ಗಾಡಿಯಲ್ಲಿ. ನಾವು ಆಟೋದಲ್ಲಿ ಬಂದ್ಬಿಟ್ವಿ. వాడు ఇప్పింది ఎలా వేసుకుందెಲ್ಲ? ಏನಲ್ಲಿ ನಿಂತ್ಕೊ, ಫೋಟೋ ತೆಗಿತೀನಿ. ಯಾವ ಥರ ಅಲ್ಲ ನೋಡಿ ಫ್ರೆಂಡ್ಸ್, ಫಿಲಮಿಗೆ ಬಂದ್ವಿ ಇವಾಗ. ದೀಪಕ್ ಅವರು ಎಲ್ಲರೂ, ನಾನು, ದೀಪಕ, ವಿಹಾನ್ ಎಲ್ಲರೂ ಬಂದಿದ್ವಿ. ಹಂಗೆ ನಡಿಯೋ, ಹಿಂಗ ಇಡ್ಸಿನ್ಲ ಅದಕ್ಕ. ಹಾಂ, ಏ ವಿಹಾನ್, ಅದು ತಳ್ಬಿಡ್ತಾರೆ ಇರು, ತಳ್ಬಿಡ್ತಾರೆ ಇರು. ಒಳ್ಳೆ ಸ್ಟೈಲ್ ಕಿಂಗ್ కదా.
ఏం పోజులు ఇస్తాడు?
ಹಾಂ, ಸಾಕು ಬಿಡು, ಚೆನ್ನಾಗಿದೆ ಇಡು. ಹಾಂ, ಏನಪ್ಪ?
ఒకేసారి పడతావా? 5 టికెట్లు చూపియాలా?
ఈ కొనుక్కుంటేనే ఉండరంట. ఎంత సీట్ నెంబరు?
లోపల ఎం 2 సీట్లు ఉన్నాయి, ఎన్ 3 సీట్లు ఉన్నాయి.
వెనక.
అటు లోపల చూద్దాం రా.
ఎమ్ ఎం
ఎం 2, ఎన్ 3. 14, 15, 16 ఒకతావా? 14, 15, 16 ఒకతావా? వెనక ముందు.
ಆಯ್ತು. ನೋಡಿ ಫ್ರೆಂಡ್ಸ್, ಎಷ್ಟು ಜನ ಬಂದಿದ್ದಾರೆ ಇವಾಗ ಸಾಯಂಕಾಲ ಶೋಗೆ. ನೋಡಿ ಪ್ರಜ್ವಲ್ಲು, ಅಶೋಕ, ವಿಹಾನು. ಚೆನ್ನಾಗಿದೆ ಶೂ ಅಶೋಕನ್ಗೆ ಅದು. ಬಾ ಅಂದ್ರೆ.
ನಾನು ಅದಕ್ಕೆ ನಾನು ಜಾಕೆಟ್ ತಿಪ್ಪಾಕೊಂಡು ಜಾಕೆಟ್ ಜಿಗ್ ನಾನು ಹೇಳಿದ್ದು.
ಹಾಂ.
వాళ్ళు వచ్చిరా ಪ್ರಜೆ ಈ ಕಡೆ ಹಿಂಗ್ ಬಾ.
ఎమ్ ఈడుంది, ఆడొకటి ఉంది.
जोड़ों का दर्द, लीवर खराब, किडनी फेल, मोटापा, अगर आप किसी भी बीमारी से परेशान हैं, लंबे समय से दवाई खा रहे हैं, तो अब वक्त आ गया अपनी पैथी को बदलने का, आयुर्वेद की शरण में आने का, बीमारी की जड़ पर काम।
ನೋಡಿ ಫ್ರೆಂಡ್ಸ್, ಬಂದು ಒಳಗಡೆ ಯಾಡ ಎಮ್ಮ.
हॉस्पिटल्स हैं, 100 से अधिक सेंटर्स हैं।
ಪೊಜಿ ಎಮ್ಮ ಅಂತ ನೋಡಮ್ಮ.
ಒಂದು ಬಹುಮುಖ್ಯ ಸೂಚನೆ, ಈ ಫಿಲ್ಮ್ನಲ್ಲಿ ಬಹಳಷ್ಟು ವಸ್ತುಗಳು ಮುರಿದಿವೆ.
ಎಮ್ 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 ಎಲ್ అంట.
ಬಾಂಟೈಟ್ ಅಡ್ಹೆಸಿವ್ಸ್ ಜೋಡಿಸಬಲ್ಲದು. ಬಾಂಟೈಟ್ ಜೋಡಿಸುತ್ತೆ ಮಾರ್ಬಲ್, ಮೆಟಲ್, ಗ್ಲಾಸ್ ಮತ್ತು ಫರ್ನಿಚರ್ ಅನ್ನು ಸಖತ್ ಮುರಿತಾನೆ. ಬಾಂಟೈಟ್ ಜೋಡಿಸುತ್ತೆ. Bondtite proudly partners with Pushpa 2.
వచ్చినా.
ತೆಳುವಾಗಿ ಕತ್ತರಿಸಿದ ಆಲೂಗಡ್ಡೆಗಳಿಂದ ತಯಾರಾಗಿದೆ ಲೇಸ್ ವೇಫರ್ ಚಿಪ್ಸ್.
ముందర ఎన్ని ఉండవమ్మా? మూడా? ಯಾವ್ದು ಇದೆ ಆ ಪಕ್ಕ ಇದೇನಾ?
ಮಮ್ಮಿ నువ్వు
ವಿಹಾನ್ ಇಲ್ಲಿ ಬಾ, ನನ್ನ ಹತ್ರ ಬಾ.
ಬುಕಿಂಗ್
ಎಲ್ಲಿ? ಏ ಇಲ್ಲಿ ಬಾ, ಅಮ್ಮ ಹತ್ರ ಬಾ ವಿಹಾನ. ಬೇಕಂಡ್ರೆ ಬ್ಯಾಗ್ ಎತ್ಕೊಂಡ್ರ ನಾನು ವಿಹಾನ್ಗನ್ನ ಎತ್ಕೊಂಟ.
ನಿಮ್ಮ ಕುರ್ಚಿಗೆ ಅಂಟಿಕೊಂಡು ಕುಳಿತುಕೊಳ್ಳಿ, ಪಿಕ್ಚರ್ ಶುರುವಾಗಲಿದೆ.
ಕುತ್ಕೋ ವಿಹಾನ್, ಬೇಗ ಕುತ್ಕೋ, ಬೇಗ ಕುತ್ಕೋ. ಅಯ್ಯಪ್ಪ, ಜಂಪ್ ಮಾಡ್ದ.
ಬಗ್ಗುವುದಿಲ್ಲ.
ದೇವರ ದಯೆ.
ప్రజ్జు అశోకుడు కా అంత ఫుల్ అయిపోయిండు. ఒక ఒకటి ఒకటి ఖాళీలే. బాయ్, మేము ఎవడొచ్చినా లాస్ట్కి వెళ్ళిపోతాము.
ఈసారి సీట్ సిక్కలేదు. ఖాళీ లేకపోయా.
ఇదే ఫస్ట్ టైం ముందుకు ಇದೆ.
మేము కూడా అంతే.
ನೋಡಿ ಫ್ರೆಂಡ್ಸ್, ಇವಾಗ ಫಿಲಮ್ ಮುಗಿಸ್ಕೊಂಡು ವಿಹಾನ ನಾವೆಲ್ಲ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಫಿಲಮ್ ಆಯಿತು. ವಿಹಾನ್, ನಿದ್ದೆ ಬರ್ತಾ ಇದೆಯಾ? ನಿದ್ದೆ ಬರ್ತಾ ಇಲ್ವಾ?